ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಗಪ್ಪ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರೋದು ಮನಸ್ಸಿಗೆ ನೆಮ್ಮದಿ ಅಲ್ವಾ? ಮನಸ್ಸಿಗೆ ನೆಮ್ಮದಿ ಇದ್ಬಿಟ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಇಲ್ಲ ಅಂತ ಅನ್ಕೋತೀವಿ. ಆದರೆ ಕೆಲವ್ರು ಹೇಳ್ತಾರೆ, ಹಣಕಾಸು ಇದ್ಬಿಟ್ರೆ ಮನ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಸಹ ಸಿಕ್ಕುತ್ತೆ, ನಾವು ಅಂದ್ಕೊಂಡಿದ್ದೆಲ್ಲ ತೊಗೋಬೋದು ಅಂತ. ದುಡ್ಡಿದ್ದ ಮಾತ್ರಕ್ಕೆ ಮನಃಶಾಂತಿ, ನೆಮ್ಮದಿ ಅನ್ನೋದು ಸಿಕ್ಕೋದಿಲ್ಲ. ಏಕೆಂತಂದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ದುಡ್ಡಿಲ್ಲ ಅಂದರೂ ಇರ್ಬೋದು, ದುಡ್ಡಿಲ್ಲ ಅಂದರೂ ನಾವು ಬದುಕ್ಬೋದು, ಜೀವನನೂ ಮಾಡ್ಬೋದು, ಹೇಗೋ ಮಾಡ್ಬೋದು ಅಲ್ವಾ? ಒಂದು ಅವತ್ತು ದುಡಿದು ಅವತ್ತಿಗಾದರೂ ನಾವು ಜೀವನ ಅನ್ನೋದು ಮಾಡ್ಬೋದು. ಆದರೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ ಅಂದರೆ ಎಷ್ಟೇ ಕೋಟಿ ದುಡ್ಡಿದ್ರೂ ಸಹ ಜೀವನ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಮನುಷ್ಯನಿಗೆ ಬೇಕಾಗಿರೋದೇ ಮನ್ಸಿಗೆ ನೆಮ್ಮದಿ. ಒಬ್ಬ ಮನುಷ್ಯನ ದೇಹಕ್ಕೆ ಅನ್ನ ನೀರು ಎಷ್ಟು ಮುಖ್ಯನೋ ಮನಸ್ಸಿಗೆ ನೆಮ್ಮದಿ ಅನ್ನೋದು ಅಷ್ಟೇ ಮುಖ್ಯ. ಮನಸ್ಸು ನೆಮ್ಮದಿಗೋಸ್ಕರ ನಾವೇನೇನೆಲ್ಲ ಮಾಡ್ತೀವಿ. ಅಪ್ಪ, ನನಗೇನಿಲ್ದಿದ್ರೂ ಪರವಾಗಿಲ್ಲ, ನನಗೆ ಒಪ್ಪತ್ತು ಊಟ ಇಲ್ಲ ಅಂದರೂ ಪರವಾಗಿಲ್ಲ, ನನಗೆ ಬಡತನ ಕೊಟ್ಟರೂ ಪರವಾಗಿಲ್ಲ, ಆದರೆ ನೆಮ್ಮದಿ ಕೊಡು ತಂದೆ. ನನಗೆ ಸಿರಿತನಕ್ಕಿಂತ ನೆಮ್ಮದಿ ಮುಖ್ಯ ತಂದೆ. ನನಗೆ ನೀನು ಕೋಟಿಗಟ್ಟಲೆ ದುಡ್ಡು ಕೊಟ್ಟರು ಅದರಲ್ಲಿ ನೆಮ್ಮದಿ ಅನ್ನೋದು ನನಗೆ ಸಿಕ್ಕೋದಿಲ್ಲ. ನನಗೆ ನೆಮ್ಮದಿ ಎಲ್ಲಿ ಬರೋದು? ಒಂದು ಬಡತನದಲ್ಲಿ ನೆಮ್ಮದಿ ಅನ್ನೋದು ನಾವು ಕಾಣ್ತೀವಿ. ಏಕೆ ಅಂತಂದರೆ ದುಡ್ಡಿದ್ದ ಮಾತ್ರಕ್ಕೆ ಎಲ್ಲವೂ ತಗೊಳಕ್ಕಾಗೋದಿಲ್ಲ. ದುಡ್ಡಿದ್ದರೆ ಎಲ್ಲವೂ ತಗೋಬೋದು, ನಾವೆಲ್ಲ ಸುಖ ಸಿರಿ ಎಲ್ಲನೂ ಸಹ ಅನುಭವಿಸ್ಬೋದು. ಆದರೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದಮೇಲೆ ಆ ಹಣ ಕಾಸು ತೊಗೊಂಡು ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ? ನಾನು ಹೇಳೋ ಪ್ರಕಾರ ದುಡ್ಡಿಗಿಂತ ಮನಸ್ಸಿಗೆ ನೆಮ್ಮದಿ ಮುಖ್ಯ ಅಂತ ನನ್ನ ಅಭಿಪ್ರಾಯ. ಏಕೆ ಅಂತಂದರೆ ದುಡ್ಡಿಲ್ಲ ಅಂತಂದರೆ ಹೇಗಾದರೂ ನಾವು ಜೀವನ ಮಾಡ್ಬೋದು, ಆದರೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಒಂದು ಕ್ಷಣವೂ ಬದುಕಿರೋಕ್ಕಾಗೋದಿಲ್ಲ ಅಲ್ವಾ? ಆ ನೆಮ್ಮದಿ ಎಲ್ಲಿ ಸಿಕ್ಕುತ್ತೆ? ಆ ನೆಮ್ಮದಿ ನಾವು ಹೇಗೆ ಪಡ್ಕೊಳ್ಳೋದು ಅಲ್ವಾ? ಈಗ ದುಡ್ಡಿದ್ದ ಮಾತ್ರಕ್ಕೆ ಎಲ್ಲನೂ ತಗೋಬೋದು, ಆದರೆ ನೆಮ್ಮದಿ ಹೇಗೆ ತಗೊಳ್ಳೋದು? ಮನ್ಸಿಗೆ ನೆಮ್ಮದಿ ಬೇಕಲ್ಲ, ಅದು ಎಲ್ಲಿಂದ ಬರುತ್ತೆ ಅಂತಂದರೆ ನಾವು ಮಾಡೋ ಕೆಲಸದಲ್ಲಿ ಬರುತ್ತೆ. ಈಗ ನಮ್ಮ ಅಕ್ಕಪಕ್ಕದಲ್ಲಿ ಒಬ್ಬ ಜನ ಇರ್ತಾರೆ ಅಂತಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅವ್ರನ್ನ ನಾವು ಹೇಗೆ ನೋಡ್ಕೋತೀವೋ ಆ ರೀತಿ ಅವರು ನಮಗೆ ರಿಯಾಕ್ಟ್ ಮಾಡ್ತಾರೆ. ಈಗ ಒಂದು ಮಕ್ಕಳಲ್ಲಾಗಿರ್ಬೋದು, ಇಲ್ಲ ಒಂದು ಸಂಬಂಧಿಕರಲ್ಲಾಗಿರ್ಬೋದು, ಎಲ್ಲದರಲ್ಲೂ ಅಷ್ಟೇ. ನಾವೊಂದು ಕೊಟ್ಟರೆ, ನಾವು ಒಳ್ಳೆಯದು ಅವ್ರಿಗೆ ಕೊಟ್ಟರೆ ಅವರು ನಮ್ಗೆ ಒಳ್ಳೆಯದು ಕೊಡ್ತಾರೆ. ಅಲ್ಲಿ ಒಂದು ಮನ್ಸಿಗೆ ನೆಮ್ಮದಿ ಅನ್ನೋದು ಬರುತ್ತೆ. ಈಗ ನಾವು ಒಬ್ರ ಹತ್ರ ಒಂದು ಆಡೋ ಮಾತಿಂದ ಒಂದು ನೆಮ್ಮದಿ ಅನ್ನೋದು ಬರುತ್ತೆ, ಒಂದು ಮನಸ್ಸಿಗೆ ಅಶಾಂತಿ ಅನ್ನೋದು ಬರುತ್ತೆ. ಯಾವ ರೀತಿ ಅಂತಂದರೆ, ನಾವು ಒಳ್ಳೆ ಮಾತಾಡಿದ್ರೆ ಒಳ್ಳೆ ನೆಮ್ಮದಿ ಬರುತ್ತೆ, ಅವರಿಂದ ಒಳ್ಳೆ ರಿಯಾಕ್ಷನ್ ಬರುತ್ತೆ. ನಾವು ಅವ್ರ ಹತ್ರ ರೂಡಾಗಿ ಮಾತಾಡಿದ್ರೆ, ಕೆಟ್ಟದಾಗಿ ಮಾತಾಡಿದ್ರೆ, ಕೆಟ್ಟದಾಗಿ ನಾವು ಬಿಹೇವ್ ಮಾಡಿದ್ರೆ ಅವರು ಅದೇ ರೀತಿ ಮಾಡ್ತಾರೆ. ಆವಾಗ ನಮ್ಮ ಮನ್ಸಿಗೆ ನೆಮ್ಮದಿ ಹಾಳಾಗುತ್ತೆ. ನೆಮ್ಮದಿನ ನಾವೆಲ್ಲೂ ತೊಗೊಳಕ್ಕಾಗೋದಿಲ್ಲ, ಅದು ನಮ್ಮ ತಾನಾಗೆ ನಮ್ಮಲ್ಲೇ ನಾವು ಪಡ್ಕೋಬೇಕು ಅಲ್ವಾ? ಈಗ ನಾವು ಒಂದು ಸಸಿ ನೆಡ್ತೀವಿ, ಒಂದು ಬೀಜ ಹಾಕ್ತೀವಿ. ನಾವು ಬೇವಿನ ಬೀಜ ಹಾಕಿದ್ರೆ ಬೇವಿನ ಸಸಿನೇ ಹುಟ್ಟೋದು, ಮಾವಿನ ಬೀಜ ಹಾಕಿದ್ರೆ ಮಾವಿನ ಸಸಿನೇ ಹುಟ್ಟೋದು. ಅದೇ ರೀತಿ ನಾವು ಎಲ್ಲಿ ಒಳ್ಳೆ ಮಾತಾಡ್ತೀವೋ ಅಲ್ಲಿ ಒಳ್ಳೆ ಮಾತು ನಮಗೆ ಬರುತ್ತೆ.
ನಾವೆಲ್ಲಿ ಕೆಟ್ಟ ಪದ ಬಳಸ್ತೀವೋ, ಎಲ್ಲಿ ನಾವು ಬೇರೆಯವ್ರಿಗೆ ಕೆಟ್ಟದಾಗಿ ನಾವು ಅವ್ರಿಗೆ ಮಾತಾಡ್ತೀವೋ, ಕೆಟ್ಟ ರೀತಿಯಲ್ಲಿ ಅವ್ರನ್ನ ಹೇಗೆ ದೂಷಿಸ್ತೀವೋ ಅದೇ ರೀತಿ ಅವರು ನಮ್ಮನ್ನು ದೂಷಿಸ್ತಾರೆ. ಆವಾಗ ಮನ್ಸಿನ ನೆಮ್ಮದಿ ಹಾಳಾಗುತ್ತೆ. ನಾವು ದುಡ್ಡು ಕಾಸನ್ನ ಹೇಗೆ ಸಂಪಾದನೆ ಮಾಡ್ತೀವೋ, ಒಂದು ಕೆಲಸ ಕಾರ್ಯದಿಂದ ಹೇಗೆಲ್ಲ ಸಂಪಾದನೆ ಮಾಡ್ತೀವೋ, ಆ ದುಡ್ಡು ಕಾಸು ಸಂಪಾದನೆ ಮಾಡೋದಕ್ಕೆ ನಾವೆಷ್ಟು ಶ್ರಮ ಪಡ್ತೀವಿ ಅಲ್ವಾ? ಒಪ್ಪತ್ತು ತಿಂದು ಒಪ್ಪತ್ತು ಉಪವಾಸ ಇದ್ದು ಆ ದುಡ್ಡನ್ನು ಕೂಡಿಡ್ತೀವಿ. ಏಕೆಂದರೆ ನಾಳೆ ಕಷ್ಟ ಕಾಲಕ್ಕೆ ಆಗ್ಬೋದಪ್ಪ, ನಮ್ಮ ಮಕ್ಕಳು ಮರಿಗೆ ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು, ನಾಳೆ ನಮ್ಮ ಭವಿಷ್ಯಕ್ಕಾಗ್ಬೋದು ಅಂತ ನಾವು ದುಡ್ಡನ್ನು ಯಾವ ರೀತಿ ನಾವು ಸೇವ್ ಮಾಡ್ತೀವಿ, ಯಾವ ರೀತಿ ದುಡಿತೀವಿ ಅಲ್ವಾ? ಅದೇ ರೀತಿ ನಾವೊಂದು ಪ್ರೀತಿ ವಾತ್ಸಲ್ಯನ ಸಂಪಾದನೆ ಮಾಡಬೇಕು. ನಾವೆಲ್ಲಿ ಪ್ರೀತಿ ವಾತ್ಸಲ್ಯನ ಸಂಪಾದನೆ ಮಾಡ್ತಾ ಹೋಗ್ತೀವೋ ಅಲ್ಲಿ ಮನ್ಸಿಗೆ ನೆಮ್ಮದಿ ಅನ್ನೋದು ಸಿಕ್ಕುತ್ತೆ. ಮನ್ಸಿಗೆ ನೆಮ್ಮದಿನ ನಾವು ದುಡ್ಡು ಕೊಟ್ಟು ತಗೊಳಕ್ಕಾಗೋದಿಲ್ಲ, ಅದು ನಮಗೆ ನಾವೇ ಸಂಪಾದನೆ ಮಾಡ್ತಾ ಹೋಗಬೇಕು ಅಲ್ವಾ? ಈಗ ಒಬ್ಬ ಮಕ್ಕಳಲ್ಲಾಗಿರ್ಬೋದು, ಇಲ್ಲ ಒಬ್ಬ ಸಂಬಂಧಿಕನಲ್ಲಾಗಿರ್ಬೋದು, ಇಲ್ಲ ಬೇರೆ ಜನಗಳಲ್ಲಾಗಿರ್ಬೋದು, ನಾವು ನಡ್ಕೊಳ್ಳೋ ರೀತಿಯಿಂದ ಅವರು ನಮಗೆ ಒಳ್ಳೆಯದು ಅನ್ನೋದು ಕೊಡ್ತಾರೆ. ನಾವು ಕೆಟ್ಟದ್ದು ಮಾತಾಡಿದ್ರೆ, ಕೆಟ್ಟದ್ದು ಬೀಜ ಬಿತ್ತಿದ್ರೆ ಅವರು ಕೆಟ್ಟದ್ದೇ ಮಾತಾಡ್ತಾರೆ, ಕೆಟ್ಟ ಬೀಜ ಅನ್ನೋದು ನಮಗೆ ತಿರುಗಿಸಿ ಕೊಡ್ತಾರೆ. ಈಗ ದೇವರು ಮಕ್ಕಳು ಅನ್ನೋದು ಕೊಡ್ತಾರೆ. ಸುಮಾರು ಜನಕ್ಕೆ ಮಕ್ಕಳಿರೋದಿಲ್ಲ. ಅಪ್ಪ ನನಗೆ ಮಕ್ಕಳಿಲ್ಲ ಅನ್ನೋದು ಒಂದು ಚಿಂತೆ ಅವ್ರಿಗಿದ್ರೆ, ಆದರೆ ಮಕ್ಕಳು ನೆತ್ತವ್ರಿಗೆ ಸಾವಿರಾರು ಚಿಂತೆ ಇರ್ತವೆ. ದೇವರು ಮಕ್ಕಳನ್ನು ಕೊಡ್ತಾರೆ, ಆ ಮಕ್ಕಳಿಂದ ನೋವನ್ನು ಕೊಡ್ತಾರೆ. ಸಂಬಂಧನೂ ದೇವರು ಗಂಟಾಕ್ತಾರೆ, ಆ ಸಂಬಂಧದಿಂದ ನೋವನ್ನು ಕೊಡ್ತಾರೆ. ಜನಗಳು ಸಂಪರ್ಕ ಮಾಡೋದಕ್ಕೆ ನಮ್ಮನ್ನು ಜನಗಳ ಹತ್ರ ದೇವರು ಬಿಡ್ತಾರೆ, ಆ ಜನಗಳಿಂದ ನೋವು ಸಹ ಕೊಡ್ತಾರೆ. ದೇವರು ಎಂಥ ಬುದ್ಧಿವಂತ ಅಂತಂದರೆ ದೇವ್ರಿಗೆಲ್ಲವೂ ಸಹ ಗೊತ್ತಿರುತ್ತೆ, ಇವ್ರಿಗೆ ಒಳ್ಳೇದು ಕೊಡಬೇಕು, ಕೆಟ್ಟದ್ದು ಕೊಡಬೇಕು ಅಂತ. ಈಗ ನಮ್ಮ ಮಕ್ಕಳನ್ನ ದೇವ್ರ ಹತ್ರ ವರ ಪಡೆದು ಮಕ್ಕಳನ್ನ ಪಡಿತೀವಿ, ಆದರೆ ಕೆಲವ್ರಿಗೆ ಆ ಮಕ್ಕಳಿಂದನೇ ನೋವು ಅನ್ನೋದು ಬರುತ್ತೆ, ಆ ಮಕ್ಕಳಿಂದನೇ ಅಶಾಂತಿ ಅನ್ನೋದು ಬರುತ್ತೆ, ಮನ್ಸಿಗೆ ನೆಮ್ಮದಿ ಕಳ್ಕೊತಾರೆ. ಏಕೆ ಅಂತಂದರೆ ದೇವರು ನಾವು ಅಂದ್ಕೊಂಡಾಗೆಲ್ಲ ದೇವರು ನಮಗೆ ಕಾಲ ಕಾಲಕ್ಕೂ ಏನೂ ಅಷ್ಟೇ ಕೊಡೋದಿಲ್ಲ. ನಾವು ಅಂದ್ಕೊಂಡಂಗೆ ಏನು ಒಂದು ಜೀವನ ನಮ್ದು ಆಗೋದಿಲ್ಲ. ಭಗವಂತ ಏನು ನಿಶ್ಚಯ ಮಾಡಿ ಕಳಿಸಿರ್ತಾರೋ ಅದರಂತೆ ನಮ್ಮ ಜೀವನ ನಡೆಯುತ್ತೆ ಅಲ್ವಾ? ದೇವರು ತುಂಬಾ ಬುದ್ಧಿವಂತ. ನಮಗೆ ಅವರಿಂದನೇ ನೋವು ಕೊಡ್ತಾರೆ, ಅವರಿಂದನೇ ಕಣ್ಣೀರು ಹಾಕಿಸ್ತಾರೆ. ಇಲ್ಲದೇ ಇರೋ ಸಂಬಂಧನೆಲ್ಲ ನಮಗೆ ಗಂಟಾಕ್ತಾನೆ ಭಗವಂತ, ನಮ್ಮ ಹತ್ರ ಬಿಟ್ಕೊಳ್ಳೋ ಥರ ಮಾಡ್ತಾನೆ, ಅವರ ನಮ್ಮ ಸಂಬಂಧ ಬೆಳೆಯೋ ಥರ ಮಾಡ್ತಾನೆ. ಆದರೆ ಅವರಿಂದನೇ ನೋವು ಕೊಡ್ತಾನೆ, ಸುಖನೂ ಕೊಡ್ತಾನೆ. ಅಂಟು ಹಾಕೋದು ದೇವರೇನೆ, ಇತ್ತಾಗೆ ಅವರಿಂದ ಕಷ್ಟ ಕೊಡಿಸೋದು ದೇವರೇನೆ. ಈಗ ಒಬ್ಬ ವ್ಯಕ್ತಿ ನಮಗೆ ಅವ್ರ ಪರಿಚಯನೇ ಇರೋದಿಲ್ಲ ಅಲ್ವಾ? ಈಗ ಅವ್ರನ್ನ ನಮಗೆ ಪರಿಚಯ ಮಾಡ್ತಾರೆ, ಪರಿಚಯ ಮಾಡೋ ಥರ ಭಗವಂತ ಮಾಡ್ತಾರೆ. ಆದರೆ ಅವರಿಂದ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ಅವರಿಂದ ನೋವು ಸಹ ನಾವು ಪಡ್ತೀವಿ. ಏಕೆ ಅಂತಂದರೆ ದೇವರು ಇದನ್ನೆಲ್ಲ ನಮಗೆ ಏನು ಮಾಡಬೇಕು ಅನ್ನೋದು ಅವ್ನ ಇಚ್ಛೆ ಆಗಿರುತ್ತೆ. ನಾವು ಅಂದ್ಕೊಂಡಾಗೆ ಜೀವನ ಏನೇನೂ ಅಲ್ಲ, ಭಗವಂತ ಆಡಿಸ್ದಂಗೆ ಆಟ ಆಡೋ ಗೊಂಬೆಗಳು ನಾವಷ್ಟೇ ಅಲ್ವಾ? ನಾನು ಏನಕ್ಕೆ ಇಷ್ಟೊಂದೆಲ್ಲ ಮಾತುಗಳು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಜೀವನದಲ್ಲಿ ನಡೆಯೋದಿದೆ ಅಲ್ವಾ? ಜೀವನದುದ್ದಕ್ಕೂ ನಾವು ಇದನ್ನೆಲ್ಲ ನೋಡ್ತೀವಿ ಅಲ್ವಾ? ನಮ್ಮ ಜೀವನದಲ್ಲಿ ನಡೆದಿಲ್ಲ ಅಂದರೂ ಬೇರೆಯವ್ರ ಜೀವನದಲ್ಲಾದರೂ ನಾವು ನೋಡಿರ್ತೀವಿ ಅಲ್ವಾ?
ಏಕೆ ಅಂತಂದರೆ ಒಬ್ಬ ಮನುಷ್ಯನಿಗೆ ಮಕ್ಕಳಿಲ್ಲ ಅನ್ನೋದು ಒಂದು ಚಿಂತೆ ಆದರೆ ಆ ಮಕ್ಕಳಿಂದ ಸಾವಿರಾರು ಸಮಸ್ಯೆಗಳು ಬರ್ತವೆ. ಸಂಬಂಧ ಇಲ್ಲ ಅಂತ ಅಂದ್ಕೊಂಡವ್ರಿಗೂ ಸಹ ದೇವರು ಸಂಬಂಧ ಅನ್ನೋದನ್ನು ಕಟ್ಟಿಸ್ತಾರೆ, ಗಂಟು ಹಾಕ್ತಾನೆ ಭಗವಂತ. ಆ ಸಂಬಂಧದಿಂದನೇ ನೋವು ಅನ್ನೋದು ಕೊಡಿಸ್ತಾನೆ ದೇವರು ಅಲ್ವಾ? ನಮಗೆ ಸುಖ ಕೊಡಿಸೋದ್ಕಿಂತ ಹೆಚ್ಚಾಗಿ ನೋವು ಕೊಡಿಸ್ತಾನೆ ಅಲ್ವಾ ದೇವರು. ತುಂಬಾ ಆಟ ಆಡ್ತಾನೆ ನಮ್ಮ ಜೀವನದಲ್ಲಿ ಅಂದರೆ ಎಷ್ಟು ಆಟ ಆಡ್ತಾನೆ ಅಲ್ಲ. ಇಲ್ಲದೇ ಇರೋ ಸಂಬಂಧನೆಲ್ಲ ನಮ್ಮ ಹತ್ರ ಬಿಡೋ ಥರ ಮಾಡ್ತಾನೆ, ಅವ್ರಿಗೂ ನಮಗೂ ಸಂಬಂಧ ಬೆಳೆಯೋ ಥರ ಮಾಡ್ತಾನೆ, ಅವರಿಂದ ನೋವು ಸಹ ಕೊಡಿಸ್ತಾನೆ. ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಡ್ತಾನೆ ದೇವರು, ಆ ಮಕ್ಕಳಿಂದನೇ ಕಣ್ಣೀರು ಸಹ ಕೊಡ್ತಾನೆ ದೇವರು. ಏಕೆಂತಂದರೆ ಒಬ್ಬೊಬ್ಬರ ಜೀವನದಲ್ಲೂ ಒಂದೊಂದು ಥರ ಕತೆ ಅನ್ನೋದು ಇದ್ದೇ ಇರುತ್ತೆ. ಒಬ್ಬರ ಜೀವನದಲ್ಲಿ ಒಬ್ಬರು ಮೋಸ ಮಾಡಿದ್ರೆ ಇನ್ನೊಬ್ಬರ ಜೀವನದಲ್ಲಿ ಒಬ್ಬರು ಮೋಸ ಮಾಡಿರ್ತಾರೆ. ಯಾರಿಗೂ ಅಷ್ಟೇ ಮನ್ಸಿಗೆ ನೆಮ್ಮದಿ ಅನ್ನೋದು ಕೊಡೋದಿಲ್ಲ ಭಗವಂತ ಅಲ್ವಾ? ನನಗೆಲ್ಲ ಇದೆ, ಎಲ್ಲ ದುಡ್ಡು ಕಾಸು ಹಣ ಆಸ್ತಿ ನನಗೆಲ್ಲ ಇದೆ ಅಂತಂದರೆ ಅವ್ರಿಗೆ ಒಂದು ಏನಾದರೂ ಕುಂದುಕೊರತೆ ಅನ್ನೋದು ಕೊಟ್ಟೇ ಇರ್ತಾನೆ ದೇವರು. ನನಗೇನು ಕಷ್ಟ ಇಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ, ನನ್ನ ಜೀವನದುದ್ದಕ್ಕೂ ಕಷ್ಟನೇ ನೋಡಿಲ್ಲ, ನಾನು ಸುಖದಿಂದನೇ ಇದ್ದೀನಿ, ನನ್ನ ಮನಸ್ಸಲ್ಲಿ ನೆಮ್ಮದಿ ಇದೆ, ನನಗೆ ಯಾರೂ ಮೋಸ ಮಾಡಿಲ್ಲ, ಯಾರೂ ಕಣ್ಣೀರು ಹಾಕ್ಸಿಲ್ಲ, ನನಗೆ ಯಾರೂ ಕಷ್ಟ ಕೊಟ್ಟಿಲ್ಲ ಅಂತ ಯಾವ ಮನುಷ್ಯನೂ ಹೇಳೋಂಗೆ ಇಲ್ಲ. ಯಾಕೆಂತಂದರೆ ಒಬ್ಬ ಮನುಷ್ಯ ಹುಟ್ಟಬೇಕಾದ್ರೇ ನೀನಿಷ್ಟು ಕಷ್ಟ ಅನುಭವಿಸ್ಬೇಕು, ಇಂಥವ್ರಿಂದ ನೀನು ಇಂಥ ನೋವು ತಿನ್ನಬೇಕು, ಇಂಥವ್ರಿಂದ ನೀನು ಮೋಸ ಹೋಗಬೇಕು, ಇಂಥವ್ರಿಂದನೇ ನೀನು ಬೀದಿಗೆ ಬರಬೇಕು ಅನ್ನೋದನ್ನು ದೇವರು ನಾವು ಹುಟ್ಟೋದಕ್ಕೆ ಮುಂಚೆನೇ ಬರೆದು ಕಳಿಸ್ಬಿಟ್ಟಿರ್ತಾನೆ. ನೀನಿಷ್ಟು ಸುಖ ಅನುಭವಿಸ್ಬೇಕು, ಇಷ್ಟು ಕಷ್ಟನೇ ಅನುಭವಿಸ್ಬೇಕು, ಇಂಥವ್ರಿಂದನೇ ನಿನ್ನ ಜೀವ ಅಂತ್ಯನೂ ಸಹ ಆಗುತ್ತೆ ಅನ್ನೋದನ್ನು ಸಹ ದೇವ್ರು ಬರೆದು ಕಳಿಸ್ಬಿಟ್ಟಿರ್ತಾನೆ. ನಾವು ಅಂದ್ಕೊಂಡಂಗೆ ನಮ್ಮ ಜೀವನದಲ್ಲಿ ಏನೇನೂ ನಡೆಯಲ್ಲ. ನಾವು ಆಟ ಆಡೋ ಗೊಂಬೆಗಳಷ್ಟೇ, ಆಟ ಆಡಿಸೋನು ಮೇಲೊಬ್ಬ ಕೂತಿದ್ದಾನೆ. ನಾವು ಅವನ ಹತ್ರ ಕೇಳ್ಕೋಬೇಕಾದಷ್ಟೇ, ಅಪ್ಪ ನನಗೆ ನೀನು ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮನಸ್ಸಿಗೆ ನೆಮ್ಮದಿ ಕೊಡು, ಇಲ್ಲದೇ ಇರೋ ಸಂಬಂಧನ ನನಗೆ ಗಂಟಾಕ್ಬೇಡ. ನೀನು ಅವ್ರನ್ನ ನನಗೆ ಗಂಟಾಕಿದ್ದಾಯಿತು ಸಂಬಂಧನ ಅಂದರೆ ಅವರಿಂದ ನನಗೆ ನೀನು ನೋವು ಕೊಡಿಸ್ಬೇಡ. ಒಬ್ಬ ವ್ಯಕ್ತಿನ ನಾವು ನಂಬ್ತೀವಿ ಅಂತಂದರೆ ಅವರಿಂದ ನೋವು ಬರುತ್ತೆ ಅನ್ನೋದಾಯಿತು ಅಂತಂದರೆ ಒಬ್ಬ ವ್ಯಕ್ತಿನ ನಮಗೂ ಅವ್ರಿಗೂ ಗಂಟಾಕಬೇಡ ತಂದೆ. ಈಗ ನೀನು ಮಕ್ಕಳನ್ನ ಕೊಡ್ತೀಯ, ಆ ಮಕ್ಕಳಿಂದ ನಮಗೆ ನೆಮ್ಮದಿ ಬರಬೇಕೇ ಹೊರತು ಅವರಿಂದ ಕಣ್ಣೀರು ಬರೋದು ಬೇಡ. ನನಗೆ ನೆಮ್ಮದಿ ಬೇಕು ತಂದೆ, ನಾನು ಜೀವನದಲ್ಲಿ ಸಾಕಷ್ಟು ನೋವು ಪಟ್ಟಿದ್ದೀನಿ ನಾನು, ಆಯಿತಾ? ನನಗೆ ಇನ್ನೂ ನೀನು ನೋವು ಕೊಡಬೇಡ, ನನಗೇನು ಕೇಳ್ಕೊಳ್ಳೋದು ನಿನ್ನ ಹತ್ರ, ನನ್ನ ಮನಸ್ಸಿಗೆ ನೆಮ್ಮದಿ ಕೊಡು, ಆಯಿತಾ? ನೀನು ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮೂರೊತ್ತು ಊಟ ಮಾಡೋದಕ್ಕೆ ಎರಡೊತ್ತು ಊಟ ಮಾಡಿ ಒಪ್ಪತ್ತು ನೀರು ಕುಡ್ಕೊಂಡು ನಾನು ಜೀವನ ಮಾಡ್ತೀನಿ, ಆದರೆ ನನಗೆ ನೆಮ್ಮದಿ ಬೇಕು ಅಂತ ಒಬ್ಬ ದುಡ್ಡಿರೋ ಅಂಥ ವ್ಯಕ್ತಿ ಹೇಳ್ತಾನೆ.
ದುಡ್ಡಿದ್ದ ಮಾತ್ರಕ್ಕೆ ನಾವು ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಸಹ ತಗೊಳಕ್ಕಾಗೋದಿಲ್ಲ ಅಲ್ವಾ? ಸುಮಾರು ಜನ ಬಡತನದಲ್ಲಿರೋರು ಹೇಳ್ತಾರೆ, ಅಪ್ಪ ದುಡ್ಡಿದ್ದು ಬಿಟ್ರೆ ಎಲ್ಲ ನಮ್ಮ ಜೀವನ ಚೆನ್ನಾಗಿರುತ್ತಪ್ಪ, ದುಡ್ಡಿಲ್ದಿರೋದೇ ನಮ್ಮ ಕಷ್ಟ, ದುಡ್ಡಿಂದನೇ ನಮ್ಮ ಕಷ್ಟ ಬಂದಿರೋದು, ದುಡ್ಡಿದ್ದು ಬಿಟ್ರೆ ನಮಗೆ ಕಷ್ಟನೇ ಇರೋದಿಲ್ಲ, ಯಾಕೆಂತಂದರೆ ದುಡ್ಡಿದ್ರೆ ಎಲ್ಲನೂ ತಗೋಬೋದು ಅಂತ ದುಡ್ಡಿಲ್ಲದೆ ಇರೋ ಒಬ್ಬ ಬಡವ ಯೋಚನೆ ಮಾಡ್ತಾನೆ. ಆದರೆ ದುಡ್ಡಿರೋನು ಒಬ್ಬ ಶ್ರೀಮಂತ ಯೋಚನೆ ಮಾಡೋದೇನು ಗೊತ್ತಾ? ದೇವರೇ, ನೀನು ನನಗೆಲ್ಲ ಕೊಟ್ಟಿದ್ಯಾ, ನೆಮ್ಮದಿ ಕೊಟ್ಟಿಲ್ವಲ್ಲ ನೀನು, ನನಗೆ ಹಣಕಾಸು ಎಲ್ಲನೂ ಕೊಟ್ಟಿದ್ಯಾ, ಹಣಕಾಸಿಂದ ನಾನು ಎಲ್ಲವನ್ನೂ ತಗೋಬೋದು, ಆದರೆ ನೆಮ್ಮದಿ ತೊಗೊಳಕ್ಕಾಗೋದಿಲ್ವಲ್ಲ ತಂದೆ, ನನಗೆ ನೆಮ್ಮದಿ ಕೊಟ್ಟಿಲ್ವಲ್ಲ ಅಪ್ಪ, ನನಗೇನಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ನೆಮ್ಮದಿ ಬೇಕು ತಂದೆ ಅಂತ ದುಡ್ಡಿರೋಂಥ ಶ್ರೀಮಂತ ಹೇಳೋ ಮಾತಿದು. ಬಡವ ಹೇಳೋದೇನು, ಅಪ್ಪ ನಂಗೆ ದುಡ್ಡಿದ್ಬಿಟ್ರೆ ಎಲ್ಲನೂ ಸಹ ಸಿಕ್ಕುತ್ತೆ ತಂದೆ, ನೆಮ್ಮದಿ ಗಿಮ್ಮದಿ ಎಲ್ಲ ಸಿಕ್ಕುತ್ತೆ, ಏಕೆಂದರೆ ದುಡ್ಡಿಂದ ನಾನು ಎಲ್ಲನೂ ತಗೋಬೋದು ಅಂತ ಆ ರೀತಿ ಯೋಚನೆ ಮಾಡ್ತಾನೆ. ನೋಡಿ, ನಮ್ಮ ಮನಸ್ಸಿಗೆ ನೆಮ್ಮದಿ ಬೇಕು ಅಂತಂದರೆ ದುಡ್ಡು ಮುಖ್ಯ ಅಲ್ಲ, ಜೀವನ ಮಾಡೋದಕ್ಕೆ ದುಡ್ಡು ಒಂದು ಭಾಗ ಅಷ್ಟೇ. ಆದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ತುಂಬಾ ಮುಖ್ಯ ಜೀವನದಲ್ಲಿ. ಈಗ 10% ದುಡ್ಡಿಂದ ಅಷ್ಟೇ ನಮ್ಮ ಜೀವನ ಸಾಗೋದು, ಆದರೆ ಮನಸ್ಸಿಗೆ ನೆಮ್ಮದಿ ಬೇಕಾಗಿರೋದು 90%. 90% ಆ ನೆಮ್ಮದಿ ಮನಸ್ಸಿಗೆ ಬೇಕೇ ಬೇಕು. 10% ಮಾತ್ರ ಜೀವನ ಮಾಡೋದಕ್ಕೆ ಒಂದು ದುಡ್ಡು ಅನ್ನೋದು ಬೇಕು. ಇಲ್ದಿರೋ ಸಂಬಂಧನೆಲ್ಲ ಭಗವಂತ ನಮಗೆ ಗಂಟಾಕ್ತಾನೆ. ಆ ಸಂಬಂಧನ ನಾವು ಯಾವ ರೀತಿ ನೋಡ್ಕೋಬೇಕೋ, ಅವ್ರನ್ನ ಎಲ್ಲಿ ಹಿಡ್ಕೋಬೇಕೋ ಅಲ್ಲಿ ನಾವು ಇಟ್ಕೋತಾ ಹೋಗಬೇಕು. ಅತಿ ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಒಬ್ಬ ಮನುಷ್ಯನ ನೋಡಿದ ತಕ್ಷಣ ನಂಬಿಡ್ತೀವಿ ನಾವು. ನೀವು ಅವ್ರನ್ನ ನಂಬೋದಕ್ಕೆ ಮುಂಚೆ 1000 ಸತಿ ಯೋಚನೆ ಮಾಡಿ. ಏಕೆ ಅಂತಂದರೆ ಜೀವನದಲ್ಲಿ ಬರೀ ನಾವು ನಂಬೋದೇ ಮುಖ್ಯ ಅಲ್ಲ, ಅವರಿಂದ ನೋವು ಬರುತ್ತಾ ಕಷ್ಟ ಬರುತ್ತಾ ಅಂತನೂ ಸಹ ನಾವು ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ? ದೇವರು ಇದನ್ನೆಲ್ಲ ಸೂಚನೆ ಅನ್ನೋದು ಕೊಟ್ಟಿರ್ತಾರೆ. ಒಬ್ಬ ಮನುಷ್ಯನ ಒಬ್ಬ ಮನುಷ್ಯನಿಗೆ ಗಂಟಾಗ್ತಾನೆ ಅಂತಂದರೆ ಅವ್ರನ್ನ ನೀನು ಎಷ್ಟು ನಂಬಬೇಕೋ ಎಷ್ಟು ನಂಬಾರ್ದೋ ಅಷ್ಟನ್ನು ಮಾತ್ರ ನೀನು ನಂಬು ಅನ್ನೋ ಥರ ಸೂಚನೆ ಅನ್ನೋದು ಸಹ ಕೊಡ್ತಾರೆ. ಆದರೆ ನಾವು ನಮ್ಮಲ್ಲಿ ಇರೋ ಒಳ್ಳೆತನದಿಂದ ಅವ್ರನ್ನ ಜಾಸ್ತಿ ನಂಬ್ತಾ ಹೋಗ್ತೀವಿ ನಾವು. ಅವ್ರು ನಂಬಿದ್ರೆ ನಮಗೆ ಸಿಹಿ ಎಷ್ಟು, ಅವರಿಂದ ಕಹಿ ಎಷ್ಟು, ಅದನ್ನೆಲ್ಲ ನಾವು ಯೋಚನೆ ಮಾಡಿ ನಂಬ್ತಾ ಹೋಗಬೇಕು. ದೇವರು ಮಕ್ಕಳಿಲ್ಲ ಅನ್ನೋರಿಗೆ ಮಕ್ಕಳು ಕೊಡ್ತಾನೆ, ಮಕ್ಕಳು ಭಾಗ್ಯ ಅನ್ನೋದು ಕೊಡ್ತಾನೆ. ಆದರೆ ಆ ಮಕ್ಕಳು ಇಲ್ಲ ಅಂತ ಅನ್ನೋರು ನೆಮ್ಮದಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅವ್ರಿಗೆ ಮಕ್ಕಳಿಲ್ಲ ಅನ್ನೋದೊಂದು ಚಿಂತೆ ಬಿಟ್ಟರೆ ಯಾವ ಚಿಂತೆನೂ ಇರೋದಿಲ್ಲ ಅವರು. ಆದರೆ ಮಕ್ಕಳಿರೋರಿಗೆ ಅವ್ರು ಸಾಯೋ ತನಕನೂ ಒಂದು ಚಿಂತೆ ಅನ್ನೋದಿರುತ್ತೆ, ಕಾಡ್ತಿರುತ್ತೆ. ಯಾಕೆ ಅಂತಂದರೆ ಪ್ರತಿಯೊಬ್ರಿಗೂ ಈ ಥರ ಒಂದು ನೋವಿರುತ್ತೆ. ಬರೀ ಮಕ್ಕಳಿಂದನೇ ನೋವು ಬರುತ್ತೆ ಅನ್ನೋದಲ್ಲ, ಸಂಬಂಧದಲ್ಲೂ ನೋವು ಬರುತ್ತೆ, ಅಕ್ಕಪಕ್ಕದವ್ರ ಜನಗಳ ಕೈಯಿಂದನೂ ನೋವು ಬರುತ್ತೆ, ಮಕ್ಕಳಿಂದನೂ ನೋವು ಬರುತ್ತೆ, ಎಲ್ಲ ಕಡೆಯಿಂದನೂ ನಮ್ಗೆ ನೋವು ಅನ್ನೋದು ಬಂದೇ ಬರುತ್ತೆ. ಯಾರನ್ನ ಎಷ್ಟರಲ್ಲಿ ಇಟ್ಕೋಬೇಕು, ಯಾರನ್ನ ನಾವು ಯಾವ ರೀತಿ ಟ್ರೀಟ್ ಮಾಡಬೇಕು ಆ ರೀತಿ ನಾವು ಟ್ರೀಟ್ ಮಾಡ್ತಾ ಹೋಗಬೇಕು. ಅಲ್ಲಿ ನಮಗೆ ಮನ್ಸಿಗೆ ನೆಮ್ಮದಿ ಅನ್ನೋದು ಬರುತ್ತೆ. ಈಗ ಒಬ್ಬ ಮಕ್ಕಳನ್ನ ಬೆಳೆಸೋ ರೀತಿನಲ್ಲಾಗಿರ್ಬೋದು ಅಲ್ವಾ, ಆ ಮಕ್ಕಳಿಂದನೇ ನಮಗೆ ನೋವು ಬರುತ್ತೆ ಅನ್ನೋದು ಗೊತ್ತಾಗ್ತಿದ್ದಂಗೆ ಆ ಮಕ್ಕಳನ್ನ ಯಾವ ರೀತಿ ನಾವು ಬೆಳೆಸ್ಬೇಕು, ಅವ್ರನ್ನ ಎಷ್ಟರಲ್ಲಿ ನಾವು ಇಟ್ಕೋಬೇಕು ಕಂಟ್ರೋಲಲ್ಲಿ ಆ ರೀತಿ ನಾವು ಇಟ್ಕೋತಾ ಹೋಗಬೇಕು. ಆವಾಗ ನಮ್ಮ ಮನ್ಸಿಗೆ ನೆಮ್ಮದಿ ಎಲ್ಲಿಂದನೂ ಬರೋದಿಲ್ಲ, ನಮಗೆ ತಾನಾಗಿ ತಾನೇ ನಮಗೆ ನೆಮ್ಮದಿ ಅನ್ನೋದು ಬರುತ್ತೆ ಅಲ್ವಾ? ಸುಮಾರು ಜನ ಮಕ್ಕಳನ್ನ ಎತ್ಬಿಟ್ಟು ಅವರಿಂದ ಕಷ್ಟ, ನೋವು, ಕಣ್ಣೀರು ಎಲ್ಲನೂ ಸಹ ಹಾಕ್ತಿರ್ತಾರೆ. ಮಕ್ಕಳಿಲ್ಲ ಅನ್ನೋರಿಗೆ ಬರೀ ಒಂದೇ ಚಿಂತೆ ಅನ್ನೋದು ಕಾಡ್ತಿರುತ್ತೆ, ಮಕ್ಕಳಿಲ್ಲಪ್ಪ ಅನ್ನೋದು ಅಷ್ಟೇ ಕಾಡ್ತಿರುತ್ತೆ. ಆದರೆ ಮಕ್ಕಳಿರೋರಿಗೆ ಸಾವಿರ ಚಿಂತೆ ಇರುತ್ತೆ, ಸಾವಿರ ಕಾರಣಗಳು ಕೊಡ್ತಾರೆ ಆ ಮಕ್ಕಳುಗಳು. ಏಕೆ ಅಂತಂದರೆ ಮಕ್ಕಳುಗಳು ಇವಾಗಿನ ಕಾಲದ ಮಕ್ಕಳು ಮಾಡೋ ಕೆಲಸಗಳು ಆ ಥರ ಇರುತ್ತೆ, ಅವ್ರು ನಡ್ಕೊಳ್ಳೋ ರೀತಿ ಆ ಥರ ಇರುತ್ತೆ. ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಅವನು ಕಷ್ಟ ಸುಖ ಎರಡನ್ನೂ ಸಹ ಅನುಭವಿಸ್ತಾನೆ ಹೋಗಬೇಕು. ನನಗೆ ಯಾವ ಕಷ್ಟನೂ ಇಲ್ಲ ಅಂತ ಹೇಳೋ ಮನುಷ್ಯನೇ ಇಲ್ಲ. ನಾನು ತುಂಬ ಸುಖದಲ್ಲೇ ಇದ್ದೀನಿ, ತುಂಬ ಕಷ್ಟ ಇದೆ ಅಂತ ಹೇಳೋ ಮನುಷ್ಯನೂ ಇಲ್ಲ. ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಮಸ್ಯೆ ಇದೆ ಅಂತಂದರೆ ಅದಕ್ಕೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಸಮಸ್ಯೆ ದೇವರು ಕೊಟ್ಟಿದ್ದಾರೆ, ಕಷ್ಟ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಒಂದು ಪರಿಹಾರ ಅನ್ನೋದು ಸಹ ಕೊಟ್ಟೇ ಕೊಟ್ಟಿರ್ತಾರೆ. ಈಗ ಕಷ್ಟನೇ ಜೀವನ ಪೂರ್ತಿ ನಾವು ಕಷ್ಟನೇ ಪಡಬೇಕಾಗಿರೋದಿಲ್ಲ, ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಕೊಟ್ಟೇ ಕೊಟ್ಟಿರ್ತಾರೆ. ಈಗ ಸುಖದಲ್ಲಿರೋನ್ಗೆ ಕಷ್ಟ ಅನ್ನೋದು ಹೇಗೆ ಕೊಡ್ತಾರೋ, ಕಷ್ಟದಲ್ಲಿರೋ ವ್ಯಕ್ತಿಗೆ ಸುಖ ಅನ್ನೋದು ಒಂದಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾರೆ ಅಲ್ವಾ? ನಾವು ಎಲ್ಲ ಕಷ್ಟನೂ ರಾಯರ ಮೇಲೆ ಹಾಕುವಂಥದ್ದಲ್ಲ. ಈಗ ನಮ್ಮಲ್ಲಿ ಸಾವಿರ ಕಷ್ಟ ಇದೆ ಅಂತಂದರೆ ರಾಯರು ಒಬ್ರದ್ದೇ ತಪ್ಪಾಗಿರೋದಿಲ್ಲ. ರಾಯರು ನಮಗೆ ಅನುಗ್ರಹ ಮಾಡ್ತಾಯಿಲ್ಲ, ರಾಯರು ಒಳ್ಳೇದು ಮಾಡ್ತಾಯಿಲ್ಲ ಅಂತ ನಾವು ರಾಯರ ಮುಂದೆ ಕೂತ್ಕೊಂಡು ನಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳೋಂಥದ್ದಲ್ಲ. ಹೇಳ್ಬೇಕು, ನಮ್ಮ ಕಷ್ಟನ ಎಷ್ಟು ಹೇಳಬೇಕು ಅಷ್ಟನ್ನೇ ಹೇಳ್ಕೊತಾ ಹೋಗಬೇಕು. ರಾಯರ ಹತ್ರನೂ ಹೇಳ್ಕೊಂಡು ಆ ಕಷ್ಟ ಇನ್ನೂ ದೂರ ಆಗಿಲ್ಲ ಅಂತಂದರೆ ಬೇರೆ ಏನಾದರೂ ಒಂದು ಮಾರ್ಗ ಇದೆಯಾ, ರಾಯರು ಬಿಟ್ಟು ಬೇರೆ ಯಾವುದಾದ್ರೂ ದೇವ್ರಿನ ಮಾರ್ಗ ಇದೆಯಾ ಅನ್ನೋದು ಸಹ ನಾವು ಯೋಚನೆ ಮಾಡಬೇಕು. ಯಾಕೆಂತಂದರೆ ನಾವು ಒಂದೇ ದಾರಿನಲ್ಲಿ ಹೋಗೋದಕ್ಕೆ ಹೋಗಬಾರ್ದು, ಒಂದೇ ರೀತಿ ಯೋಚನೆ ಮಾಡೋದಕ್ಕೂ ಸಹ ಹೋಗಬಾರ್ದು ಅಲ್ವಾ? ರಾಯರೇ ಎಲ್ಲದಕ್ಕೂ ಪರಿಹಾರ ಅನ್ನೋದು ಕೊಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಬೇರೆ ಅಡ್ಡಿ ಆತಂಕ ವಿಘ್ನಗಳು ಅನ್ನೋದು ಬರ್ತಾ ಇರುತ್ತೆ. ಅಡ್ಡಿ ಆತಂಕ ಯಾವ ಕಡೆಯಿಂದ ಬರ್ತಿದೆ, ವಿಘ್ನಗಳು ಯಾವ ಕಡೆಯಿಂದ ಬರ್ತಿದೆ ಅನ್ನೋದನ್ನ ಮೂಲ ನಾವು ಕಂಡುಹಿಡಿತಾ ಹೋಗಬೇಕು. ಏಕೆಂದರೆ ಎಲ್ಲ ತಪ್ಪನ್ನು ನಾವು ರಾಯರ ಮೇಲೆ ಹಾಕುವಂಥದ್ದಲ್ಲ. ಯಾವ ದೇವ್ರದ್ದಾಗಿರ್ಬೋದು, ಇಲ್ಲ ಯಾವ ಒಬ್ಬ ಮನುಷ್ಯ ನಾವು ಚೆನ್ನಾಗಿದ್ದೀವಿ ಅಂದರೆ ಕೆಡುಕು ಮಾಡೋದಕ್ಕೆ ಸಾವಿರ ಜನ ಕೈಕೊಂಡಿರ್ತಾರೆ. ಒಬ್ಬ ಮನುಷ್ಯಂದಾಗಿರ್ಬೋದು, ಇಲ್ಲ ದೇವ್ರುಗಳ್ದಾಗಿರ್ಬೋದು, ಯಾವುದು ಅಂತ ನಾವು ಯೋಚನೆ ಮಾಡ್ತಾ ಹೋಗ್ಬೇಕು. ಯಾಕೆಂದರೆ ನಮಗೆ ಗೊತ್ತಿರುತ್ತೆ ಕಷ್ಟ ಯಾವ ಕಡೆಯಿಂದ ಬರ್ತಿರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೂಚನೆಗಳು ಸಹ ದೇವ್ರು ಕೊಟ್ಟೇ ಕೊಡ್ತಾರೆ, ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ಏಕೆಂದರೆ ಕನಸಿನ ರೂಪದಲ್ಲಾಗಿರ್ಬೋದು, ಇಲ್ಲ ಯಾರ ಬಾಯಿಲ ಇರಲ್ಲಾರ ಹೇಳ್ಸೋದ್ರಲ್ಲಾಗಿರ್ಬೋದು, ಸೂಚನೆ ಅನ್ನೋದು ಕೊಡ್ತಾರೆ. ಅದನ್ನು ಸ್ವಲ್ಪ ನೀವು ಅಬ್ಸರ್ವ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಯಾವ ಕಡೆಯಿಂದ ತಪ್ಪಾಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಜಾಲ ಕಂಡುಹಿಡಿತಾ ಹೋಗಿ, ಕಂಡಿಡಿದ್ಬಿಟ್ಟು ಯಾರ್ದು ಜನದ್ದಾಗಿರ್ಬೋದಾ ಇಲ್ಲ ದೇವ್ರದ್ದಾಗಿರ್ಬೋದಾ ಅಂತ ಯೋಚನೆ ಮಾಡಿ ಅದಕ್ಕೆ ಪರಿಹಾರ ಅನ್ನೋದು ನೀವು ಮಾಡ್ಕೊಳ್ಳಿ ನೀವು ಅಲ್ವಾ? ಎಲ್ಲ ಭಾರನೂ ರಾಯರ ಮೇಲೆ ಹಾಕುವಂಥದ್ದಲ್ಲ, ರಾಯರು ಕೊಡೋವಂಥದ್ದಾದರೆ ಖಂಡಿತ ಕೊಟ್ಟೇ ಕೊಡ್ತಾರೆ ಅವರು. ಬೇರೆ ಯಾವುದಾದ್ರೂ ಅಡ್ಡಿ ಆತಂಕ ಬರ್ತಿದ್ರೆ ರಾಯರ ಕೈಲಿ ನಿವಾರಣೆ ಮಾಡೋಕ್ಕಾಗೋದಿಲ್ಲ. ಏಕೆಂತಂದರೆ ಸೂಚನೆ ಕೊಡ್ತಾರೆ ಅವರು. ಸೂಚನೆ ಕೊಟ್ಟು ಅದು ಬಗೆಹರಿದ ಮೇಲೇ ರಾಯರು ಅನುಗ್ರಹ ಮಾಡೋವಂಥದ್ದು. ನೀವು ರಾಯರು ನಂಬಿದ್ದೀರಾ ಅಂದರೆ ಖಂಡಿತ ರಾಯರು ಕೈ ಬಿಡೋದಿಲ್ಲ, ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯಪ್ಪ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.